ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಶಿವಶರಣ ಕೋಲ ಶಾಂತಯ್ಯನವರ ವಚನದಲ್ಲಿ ಐದು ಮೂಲೆ ಬರುವ ಹೊಲವನ್ನು ಕುರಿತಾಗಿ ಬೇಸಾಯ ಮಾಡುವ ಮಾಹಿತಿಯು ದೊರೆಯುತ್ತದೆ. ಐ ಮೂಲೆ ಹೊಲದ ವಿಶ್ಲೇಷಣೆಯನ್ನು ಈ ಒಂದು ವಚನದಲ್ಲಿ ನಾವು ಕಾಣಬಹುದು. ಶಿವಶರಣರ ವಚನ ಸಂಪುಟ ವಚನ ಸಂಖ್ಯೆ ಇಪ್ಪತ್ತೊಂಬತ್ತರಲ್ಲಿ ವಚನ ಈ ರೀತಿಯಾಗಿದೆ. ಜಲದ ಮಧ್ಯದಲ್ಲಿ ಐ ಮೂಲೆಯ ಕೆಲದಲ್ಲಿ ಒಂದು ಹೊಲ ಬೆಳೆಯಿತ್ತು. ಬೆಳೆಯ ಮೇಯ ಬಂದ ಎರಳೆ ತೆನೆಯಿಲ್ಲದ ಮರಿಗಂಡಿತ್ತು. ಆ ಮರಿ ಕನ್ನ ತೆಗೆದ ನೋಡಿ ಎನ್ನ ಹೆತ್ತ ತಾಯಿಯೇ ಅಲ್ಲ ಎಂದು ಎರಳೆಯ ಮರಿ ನುಂಗಿತ್ತು. ಹೊಲದೊಡೆಯ ಬಂದ ನಿಂದು ನೋಡಿ ಮರಿಯ ಕಂಡು ಅಂಜಿ ಹೊಲದೊಬ್ಬಿದ. ಹುಲ್ಲೇ ತಪ್ಪಿ ಹೊಲದನ್ನ ಕಪ್ಪಿನಲ್ಲಿ ಬಿದ್ದ. ಆ ಹೊಲಬ ನಿನ್ನ ನೀನರಿ ಪುಣ್ಯ ಅರಣ್ಯ ದಹನ ಭೀಮೇಶ್ವರಲಿಂಗ ನೀರಂಗ ಸಂಗ. ಕೋಲು ಶಾಂತಯ್ಯನ ವಚನದಲ್ಲಿ ಜಲದ ಮಧ್ಯದಲ್ಲಿ ಐಮೂಲೆಯ ಕೆಲದಲ್ಲಿ ಒಂದು ಹೊಲ ಬೆಳೆಯಿತ್ತು ಎನ್ನುವಲ್ಲಿ ವಚನವನ್ನು ವಿಶ್ಲೇಷಣೆ ಮಾಡಿದಾಗ ಐದು ಮೂಲೆ ಬರುವ ಹೊಲವನ್ನು ಕುರಿತಾದ ಮಾಹಿತಿಯು ದೊರೆಯುತ್ತದೆ. ಸಾಮಾನ್ಯವಾಗಿ ಮಳೆಗಾಲ ಮುಗಿದು ಚಳಿಗಾಲದಲ್ಲಿ ನೀರಿನ ಕೆರೆಗಳು ಬತ್ತುತ್ತವೆ. ಅಂತಹ ಕೆರೆಗಳಲ್ಲಿ ನೀರಿನ ಮಧ್ಯದಲ್ಲಿ ಇರುವ ಐಮೂಲೆ ಹೊಲದಲ್ಲಿ ಕೆಲವು ಕಡಿಮೆ ಅವಧಿಯ ಬೆಳೆಯನ್ನು ಬೆಳೆಯುತ್ತಾರೆ. ಐದು ಮೂಲೆಯ ಹೊಲ ಒಳ್ಳೆಯದಲ್ಲ ಎಂಬ ನಂಬಿಕೆ ರೈತರಲ್ಲಿದೆ. ಅದಕ್ಕಾಗಿ ಒಂದು ಮೂಲೆಯಲ್ಲಿ ಕಣಿವೆಯ ರೂಪದಲ್ಲಿ ಹೊಲ ಬಿಟ್ಟು ಉಳುಮೆ ಮಾಡುತ್ತಾರೆ. ರೈತರು ಕಣಗಳನ್ನು ಮಾಡಿ ಭತ್ತ ಒಕ್ಕಲು ಮಾಡುವ ಈ ಅಂಶ ಈ ಒಂದು ವಚನದಲ್ಲಿ ಸಹ ನಾವು ಕಂಡುಕೊಳ್ಳಬಹುದಾಗಿದೆ. ಒಕ್ಕಲುತನ ಒಂದು ಶ್ರೇಷ್ಠವಾದ ವೃತ್ತಿಯಾಗಿದೆ. ಬಹುಸಂಖ್ಯಾತ ಜನರು ಕೃಷಿಯನ್ನೇ ವೃತ್ತಿಯಾಗಿ ಅವಲಂಬಿಸಿದ್ದಾರೆ. ಒಕ್ಕಲುತನ ಕುರಿತಂತೆ ವಚನಕಾರರು ಲೌಕಿಕ ಆಧ್ಯಾತ್ಮಿಕ ನೆಲೆಯಲ್ಲಿ ಕೃಷಿಯ ಶ್ರೇಷ್ಠತೆ, ಕಾಯಕದ ಮೂಲಕ ಅದನ್ನು ನಿರ್ವಹಿಸುವ ಬಗೆಯನ್ನು ಕುರಿತು ಹೇಳಿದ್ದಾರೆ. ಕಾಯಕದ ಪರಿಕಲ್ಪನೆ ಜಗತ್ತಿನ ಸಾಹಿತ್ಯ ಮತ್ತು ಇತಿಹಾಸದಲ್ಲಿಯೇ ಅಪೂರ್ವವಾದದ್ದು. ಅನೇಕ ಪ್ರದೇಶಗಳಿಂದ ಬಂದ ವಚನಕಾರರು ತಮ್ಮ ತಮ್ಮ ವೃತ್ತಿಯ ಮೂಲಕ ಕಾಯಕದ ತೃಪ್ತಿ ಹೊಂದಿರುವರು. ಅಲ್ಲದೆ ತಮ್ಮ ಅನುಭವದ ಎತ್ತರ ಬಿತ್ತರಗಳನ್ನು ವಚನಗಳಲ್ಲಿ ಹೇಳಿರುವರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.